ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ, ಕೇಳಿಸ್ಕೊಂಡ್ರೆ
ಮಹಾಮಂಗಲೆ. ನಾನು ಅವೆಲ್ಲ I don't want to tell ಈಗ ಚರ್ಚೆ ಬೇಡ ಅದನ್ನ.
ಆಮೇಲೆ ಮತ್ತೆ ಒಂದು ಕಡತಿನ ತೆಗೆದಾಕಿಸ್ಬೇಡ್ರಿ.
ಕಾಂಗ್ರೆಸ್ನ ಒಳಗೆ ಆರ್ ಎಸ್ ಎಸ್ನ ಬಿಸಿಗಾಳಿ ಬಿರುಗಾಳಿ ಆಗ್ತಾ ಇದೆ. ಆರ್ ಎಸ್ ಎಸ್ ಅನ್ನ ಕಾಂಗ್ರೆಸ್ ಕಡು ವಿರೋಧ ಮಾಡುತ್ತೆ. ಆರ್ ಎಸ್ ಎಸ್ ಇಂದಾನೆ bjp, bjp ಇಂದಾನೆ ಕಾಂಗ್ರೆಸ್ನ ನಿರ್ನಾಮ ಆಗ್ತಾ ಇದೆ. ಕಾಂಗ್ರೆಸ್ ನಲವತ್ನಾಲ್ಕು ಸ್ಥಾನಕ್ಕೆ ಕುಸಿಯೋದಕ್ಕೆ bjp ಕಾರಣ, bjp ಹಿಂದಿರುವಂತ ಆರ್ ಎಸ್ ಎಸ್ ಕಾರಣ. ಇಷ್ಟಕ್ಕೂ ಕಾಂಗ್ರೆಸ್ ಸ್ವತಂತ್ರ ಬರೋಕ್ಕಿಂತ ಮೊದಲೇ ಹುಟ್ಟಿದ್ದಂತ ಪಕ್ಷ ಆಗಿದ್ರೂ ಕೂಡ ಯಾಕೆ ಆರ್ ಎಸ್ ಎಸ್ ರೀತಿಯ ಒಂದು ಸಂಘಟನೆಯನ್ನ ಕಾಂಗ್ರೆಸ್ ತಯಾರು ಮಾಡಿಕೊಳ್ಳಿಲ್ಲ? ಹಾಗಾದ್ರೆ bjp ಹೇಗೆ ಎಂಬತ್ತರ ದಶಕದಲ್ಲಿ ಆರ್ ಎಸ್ ಎಸ್ ನಿಂದ ಬೆಳೆದು ಬಂತು, ಕಾಂಗ್ರೆಸ್ ಅನ್ನ ಸೋಲಿಸಿ ಸತತವಾಗಿ ಮೂರು ಬಾರಿ ಅಧಿಕಾರ ಹಿಡಿಯುವವರೆಗೂ ಬಂತು? ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ಅಸಲಿ ಪ್ರಿಯಾಂಕ್ ಖರ್ಗೆ ಯಾಕೆ ಬೆಂಕಿ ಆಗ್ತಾರೆ, ಯಾಕೆ ಬೇರೆ ಬೇರೆ ಕಾಂಗ್ರೆಸ್ ನಾಯಕರು ನಮಗೂ ಆರ್ ಎಸ್ ಎಸ್ ಗೀತೆ ಗೊತ್ತು ಅಂತಾರೆ ಅಂತ ಹೇಳಿದ್ರೆ ಅದರ ಹಿನ್ನೆಲೆಯನ್ನ ನೋಡಬೇಕು. ಹಾಗಾಗಿ ಆರ್ ಎಸ್ ಎಸ್ ಯಾಕೆ ಸ್ಟ್ರಾಂಗ್, ಯಾಕೆ ಕಾಂಗ್ರೆಸ್ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳುತ್ತೆ ಆರ್ ಎಸ್ ಎಸ್ ಅಂದ್ರೆ, ಡಿ ಕೆ ಶಿವಕುಮಾರ್ vidhana soudha ದಲ್ಲಿ ಆರ್ ಎಸ್ ಎಸ್ ನ ಗೀತೆಯನ್ನ ಹೇಳಿದಾಗ, ಆರ್ ಎಸ್ ಎಸ್ ನ ಪ್ರಾರ್ಥನೆಯನ್ನ ಹೇಳಿದಾಗ, ಅದನ್ನೇ ಕುಣಿಗಲ್ ಶಾಸಕ ಡಾಕ್ಟರ್ ಕೆ ಎಚ್ ರಂಗನಾಥ್ ಕೂಡ ಹೇಳಿದ್ದಾರೆ. ಇವೆಲ್ಲ ಈಗ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಹಾಗಾದ್ರೆ ಆರ್ ಎಸ್ ಎಸ್ ನ ಶಕ್ತಿ ಏನು, ಯಾಕೆ ಇದರ ವಿಷಕಾರಿ ಸಂಸ್ಥೆ ಇದು, ಇದರ ಗಾಳಿ ಕೂಡ ಕಾಂಗ್ರೆಸ್ಗೆ ಸೋಕಬಾರದು ಅನ್ನೋ ರೀತಿಯ ಒಂದು ನೆಗೆಟಿವ್ ಹೇಳಿಕೆಯನ್ನ ಪ್ರಿಯಾಂಕ್ ಖರ್ಗೆ ಕೊಟ್ಟಿದ್ದಾರೆ. ಇದೆಲ್ಲವನ್ನ ನೋಡೋದಾದ್ರೆ ಈಗ ಆರ್ ಎಸ್ ಎಸ್ ಗೀತೆ ಮಾಡ್ತಾ ಇರುವಂತ ಸೌಂಡ್ ಇದೆಯಲ್ಲ, ಅದು ಆ ಗಾಳಿ ಇದೆಯಲ್ಲ, ಅದು ವಿಷಗಾಳಿ ಅಲ್ಲ, ಬಿರುಗಾಳಿ. ಕಾಂಗ್ರೆಸ್ನ ಒಳಗೆ ಆತಂಕಕ್ಕೆ ಕಾರಣ ಆಗಿದೆ. ಡಿ ಕೆ ಶಿವಕುಮಾರ್ ನಿಧಾನಕ್ಕೆ bjp ಕಡೆ ವಾಲ್ತಾ ಇದ್ದಾರಾ ಅನ್ನುವಂತ ಒಂದಷ್ಟು ಚರ್ಚೆಗಳಿಗೆ ಕಾರಣ ಆಗಿದೆ. ಡಿ ಕೆ ಶಿವಕುಮಾರ್ ಮೊನ್ನೆ ನರೇಂದ್ರ ಮೋದಿ ಮೆಟ್ರೋ ಉದ್ಘಾಟನೆಗೆ ಬೆಂಗಳೂರಿಗೆ ಬಂದಾಗ ಅವ್ರ ಜೊತೆ ಕೂತು ಮಾತಾಡಿದಾಗ್ಲೇ ಅದರ ಬಗ್ಗೆ ಊಹಾಪೋಹಗಳು ಹರಿದಾಡಿದ್ವು. ಓ, ಮೋದಿ ಜೊತೆಗಿನ ಒಳ್ಳೆ ಸಂಬಂಧ ಇದೆ ಡಿ ಕೆ ಶಿವಕುಮಾರ್ ಅವರಿಗೆ, ನಗ್ನಗ್ತಾ ಮಾತಾಡ್ತಾರೆ. Siddaramaiah ನವರೇನೋ ಮೋದಿ ಅವರು ಬಂದಾಗ ಎಲ್ಲ ಎದ್ ನಿಂತ್ಕೊಳ್ಳಿ ಅಂದ್ರೆ ಎದ್ ನಿಂತ್ಕೊಳ್ಳಿಲ್ಲ. ಹಾಗೇನೆ ವೇದಿಕೆಯಲ್ಲೇ ಟಾಂಗ್ ಕೊಟ್ರು, ಕೌಂಟ್ರು ಮಾಡಿದ್ರು, ನಮ್ಮ ಪಾಲಿಷ್ಟಿದೆ ನಿಮ್ಮ ಪಾಲಿಷ್ಟು. ಇದು ವೇದಿಕೆಯಲ್ಲೇ Siddaramaiah ನವರು ನರೇಂದ್ರ ಮೋದಿಗೆ ಟಾಂಟ್ ಕೊಟ್ಟು ಕೌಂಟ್ರು ಮಾಡಿದ್ರೆ ಡಿ ಕೆ ಶಿವಕುಮಾರ್ ಮಾತ್ರ ನಗ್ನಗ್ತಾ ಇದ್ರು. ಸೊ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಏನು ಆ ಷರತ್ತುಗಳು ಅಕ್ಟೋಬರ್ ನವೆಂಬರ್ ಅಂತ ಬರ್ತಾ ಇರುವಾಗ ಇದು ಡಿ ಕೆ ಶಿವಕುಮಾರ್ ಎಸಿತಾ ಇರುವಂತ ದಾಳನ, ಇದಕ್ಕೆ ಕಾಂಗ್ರೆಸ್ ಯಾವ ರೀತಿ ಪ್ರತ್ಯುತ್ತರ ಕೊಡುತ್ತೆ, ಇದೆಲ್ಲದರ ಹಿಂದಿನ ಪೂರ್ವ ತಯಾರಿನ ಇದು. ಅಂದ್ರೆ ಪವರ್ ಶೇರಿಂಗ್ ಅಲ್ಲಿ ನನಗೆ ನನ್ನ ಮಾತಿನಂತೆ ಅಧಿಕಾರ ಬೇಕು, ಐದು ವರ್ಷ ಸಿಎಂ ಆಗೋದಕ್ಕೆ Siddaramaiah ನವ್ರಿಗೆ ಬಿಡೋದಿಲ್ಲ, ಹಾಗಾಗಿ ನಾನು bjp ಜೊತೆಗೆ ಒಳ್ಳೆ ಸಂಬಂಧವನ್ನ ಬೆಳೆಸ್ಕೋತೀನಿ, ನನಗೂ ಆರ್ ಎಸ್ ಎಸ್ ಗೊತ್ತು, ನನಗೂ ಮೋದಿ ಗೊತ್ತು ಅನ್ನುವಂಥ ಸೂಚನೆಯನ್ನ ಡಿ ಕೆ ಕೊಟ್ರ. ಈಗ ಇದ್ರ ಬಗ್ಗೆ satish jarakiholi ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನ ನಾನು ಈಗಾಗ್ಲೇ ನಿಮ್ಗೆ ಪ್ರತಿಕ್ರಿಯೆ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಹೇಳಿದೆ, ಅವ್ರದ್ದು ಯಾವತ್ತೂ ಪ್ರತಿಕ್ರಿಯೆ ನೆಗೆಟಿವ್ ಆಗಿ ಇರುತ್ತೆ. ಅವರು ಯಾವುದೇ ರೀತಿ ವಿಷ ಗಾಳಿ ಈ ಕಡೆ ಸೋಕಬಾರದು ಆರ್ ಎಸ್ ಎಸ್ದು, ಅದೊಂದು ವಿಷಗಾಳಿ ಇದ್ದಾಗೆ ವಿಷಕಾರಿ ಸಂಘಟನೆ, ಇದನ್ನ mallikarjun kharge ಕೂಡ ಹಲವು ಬಾರಿ ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ನ ಒಳಗಿರೋರೆ ನನಗೆ ಗೊತ್ತು ಸಂಘಟನೆ ಬಗ್ಗೆ, ನಾನು ಕೂಡ ಇದರಲ್ಲಿ ಹೋಗಿದ್ದೀನಿ, ಶಾಖೆಯಲ್ಲಿ ಏನ್ ಮಾಡಿಸ್ತಾರೆ ನೋಡಿದ್ದೀನಿ, ಅದು ಮಾನವ ವಿಕಾಸದ ಒಂದು ಕೆಲಸ ಅನ್ನುವಂಥದ್ದನ್ನ ಬಹಳ ಬಾರಿ ಕಾಂಗ್ರೆಸ್ನವರು ಹೇಳಿದ್ದಾರೆ. ಅಲ್ಲಿ ಯೋಗ ಅಭ್ಯಾಸ ವ್ಯಾಯಾಮಗಳನ್ನು ಮಾಡಿಸಲಾಗುತ್ತೆ, ಅಲ್ಲಿ ಧ್ಯಾನದ ಅಭ್ಯಾಸಗಳನ್ನ ಮಾಡಿಸಲಾಗುತ್ತೆ, ಜೊತೆಗಲ್ಲಿ ದೇಶಭಕ್ತಿ ಬಗ್ಗೆ ಹೇಳ್ಕೊಡ್ಲಾಗತ್ತೆ, ಅಲ್ಲಿ ನಮ್ಮನ್ನ ಆತ್ಮರಕ್ಷಣೆ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ಕೊಡ್ಲಾಗತ್ತೆ. ಹಾಗಾಗಿ ಇದೊಂದು ಸಂಪೂರ್ಣ ಮಾನವ ವಿಕಾಸದ ಒಂದು ಪರಿಕಲ್ಪನೆ ಅನ್ನೋದನ್ನ ಬಹಳ ಜನ ಕಾಂಗ್ರೆಸ್ನವರೇ ಹೋಗಿ ಒಪ್ಕೊಂಡಿದ್ದಾರೆ. ಆದ್ರೆ ಅಧಿಕಾರಕ್ಕಾಗಿ, ಮತಕ್ಕಾಗಿ, ಓಟ್ಗಳಿಗಾಗಿ ಒದ್ದಾಡುವಂತ ಕೆಲವು ಕಾಂಗ್ರೆಸ್ನವ್ರಿಗೆ ಈ ಆರ್ ಎಸ್ ಎಸ್ ಅನ್ನ ಕಂಡ್ರೆ ಕಿರಿಕಿರಿ, ಉರಿ ಉರಿ. ಯಾಕಂದ್ರೆ ಇವರಿಗೆ ಗೆಲ್ಲಬೇಕು ಅಂತ ಹೇಳಿದ್ರೆ ಅಡೆತಡೆ ಆಗ್ತಾ ಇರೋದೇ ಈ ಆರ್ ಎಸ್ ಎಸ್ ಅನ್ನೋದು. ಆರ್ ಎಸ್ ಎಸ್ ಕಾಂಗ್ರೆಸ್ನಲ್ಲಿ ಕೂಡ ಸೇವಾದಳ ಅನ್ನುವಂಥದ್ದು ಇದೆ. ಆದ್ರೆ ಕಾಂಗ್ರೆಸ್ನ ಸೇವಾದಳ ಯಾವತ್ತೂ ಕೂಡ ದೇಶದಲ್ಲಿ ದೊಡ್ಡ ದೊಡ್ಡ ಅನಾಹುತಗಳಾದಾಗ ಮುಂದೆ ಬಂದು ಸೇವೆ ಮಾಡಿದ್ದೇ ಇಲ್ಲ. ಸಣ್ಣ ಒಂದು ಸಂಘಟನೆ, ಅಲ್ಲಿ ಅದು ಸೇವಾದಳ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಸಂಘಟನೆ ಇಲ್ಲ ಅಥವಾ ಏನು ಸಂಪೂರ್ಣ ಸ್ವಯಂ ಸೇವಕರಿಲ್ಲ ಅಲ್ಲಿ. ಹಾಗಾಗಿ ಸೇವಾದಳ ಇದ್ರೂ ಕೂಡ ಹೆಸರಿಗಷ್ಟೇ ಇದೆ. ಸೇವಾದಳದ ಮೊದಲ ಅಧ್ಯಕ್ಷರಾಗಿದ್ದವರೇ ಜವಾಹರ್ಲಾಲ್ ನೆಹರು, ಅದನ್ನ ಶುರು ಮಾಡಿದವರು. ಸೇವಾದಳದ ರೀತಿಯಲ್ಲೇ ಅದಕ್ಕೆ ಪರ್ಯಾಯವಾಗಿ ಬೆಳೆದಿದ್ದು ಆರ್ ಎಸ್ ಎಸ್. ಅಂದ್ರೆ ಪರ್ಯಾಯ ಅಂದ್ರೆ ಯಾವುದೇ ಸ್ಪರ್ಧೆ ಇಲ್ಲದೆ ಇದ್ರೂ ಕೂಡ ಆರ್ ಎಸ್ ಎಸ್ ಅಲ್ಲಿ ಬಹಳ ಏನು ದೇಶದ ಸಂಕಟದ ಸಂದರ್ಭಗಳಲ್ಲಿ ಆರ್ ಎಸ್ ಎಸ್ ನ ಸ್ವಯಂ ಸೇವಕರಲ್ಲಿರ್ತಾರೆ. ಅದು ವಯನಾಡ್ನಲ್ಲಾದಂತ ಗುಡ್ಡ ಕುಸಿತ ಇರ್ಬೋದು. ಈ ಕಾಂಗ್ರೆಸ್ ಏನು ಹತ್ತು ಕೋಟಿ ಕೊಟ್ಟು ವಿವಾದ ಮಾಡ್ಕೊಂಡಿದೆ ಅಲ್ಲಿಗೆ. ಆ ಒಂದು ವಯನಾಡಿನ ಸಂಕಷ್ಟದಲ್ಲಿ ಕೂಡ ವಯನಾಡಿನ ಅಷ್ಟು ಜನರಿಗೆ ಸಹಾಯ ಹಸ್ತ ಚಾಚಿ ಮೊದಲಿಗೆ ಹೋಗಿ ಅಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಏನು ಜನರನ್ನ ಆ ಒಂದು ಸಂಕಟದಿಂದ ಹೊರಗಡೆ ತರುವಂಥದ್ದು, ನೀರಲ್ಲಿ ಮುಳುಗಿದವ್ರಿಗೆ ಅಥವಾ ಮನೆಗಳ ಅಡಿ ಸಿಲುಕಿದವ್ರಿಗೆ ಅವರಿಗೆ ಆಹಾರ ಕೊಡುವಂಥ ಕೆಲಸ ಮಾಡಿದ್ದು ಆರ್ ಎಸ್ ಎಸ್. ಎಲ್ಲೇ ಎಲ್ಲೇ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಆದಾಗ ಕೂಡ ಅಥವಾ ಕೊಡಗಿನಲ್ಲಿ ಪ್ರವಾಹ ಆದಾಗ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ಆರ್ ಎಸ್ ಎಸ್ ಅಲ್ಲಿ ಹೋಗಿದೆ. ಎನ್ ಡಿ ಆರ್ ಎಫ್ ಹೋಗೋದಕ್ಕಿಂತ ಮೊದಲು ಆರ್ ಎಸ್ ಎಸ್ ಅಲ್ಲಿರುತ್ತೆ. ಸೊ ಹಾಗಾಗಿ ಆದ್ರೆ ಸೇವಾದಳದವರು ಹೋಗಿದಾರಾ ಅಂದ್ರೆ ಇಲ್ಲ, ಕಡಿಮೆ, ಅದು ಕಾಣಿಸೋದಿಲ್ಲ, ತೀರಾ ಅಪರೂಪ, ಎಲ್ಲೆಲ್ಲೋ ಒಂದೊಂದರಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ, ಅವ್ರದ್ದು ಸುದ್ದಿ ಕೂಡ ಆಗೋದಿಲ್ಲ. ಯಾಕಂದ್ರೆ ಅಂತ ಸ್ಟ್ರಾಂಗ್ ಆದಂತ ಸಂಘಟನೆ ಸೇವಾದಳದಲ್ಲಿ ಇಲ್ಲ. ಆರ್ ಎಸ್ ಎಸ್ ಆದ್ರೆ ನಿರಂತರವಾಗಿ ಅದು ದೇಶದ ಸಂಕಟಗಳಲ್ಲಿ ತನ್ನ ಕೆಲಸವನ್ನು ಮುಂದುವರ್ಸ್ಕೊಂಡು ಬರ್ತಾ ಇದೆ. ಅದನ್ನ ವಿರೋಧಿ ನಾಯಕರುಗಳೇ ಅಂದ್ರೆ ಕಾಂಗ್ರೆಸ್ನ ನಾಯಕರುಗಳು ಕೂಡ ಬಹಳ ಬಾರಿ ಹೊಗಳಿದ್ದಾರೆ. ಆರ್ ಎಸ್ ಎಸ್ ಮಾಡುವಂತ ಕೆಲಸಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸೈನಿಕರು ಮಾಡೋ ಕೆಲಸವನ್ನು ಆರ್ ಎಸ್ ಎಸ್ ಮಾಡುತ್ತೆ ಅನ್ನುವ ಮಾತುಗಳನ್ನು ಕೂಡ ಆಡಿದ್ದಾರೆ. ಹಾಗಾಗಿ bjp ಇವತ್ತು ಅತ್ಯಂತ ಪ್ರಬಲವಾಗಿ ನಿಂತಿದೆ ಅಂದ್ರೆ ಅದರ ಹಿಂದಿಂದ ಬೆಳೆದು ಬಂದಿರುವಂತ, ಅದನ್ನ ಬೆಳೆಸ್ಕೊಂಡು ಬಂದಿರುವಂತ ಆರ್ ಎಸ್ ಎಸ್ ಕಾರಣ. ಒಬ್ಬ ನರೇಂದ್ರ ಮೋದಿ ಆರ್ ಎಸ್ ಎಸ್ ನ ಕಾರ್ಯಕರ್ತ, ಅದರಿಂದ ಹಿಂದೆಯಿಂದ ಬೆಳೆದವರು. ಈಗಿರುವಂತ ಏನು ಉನ್ನತ ಹುದ್ದೆಗಳಲ್ಲಿರುವಂತ ಅಮಿತ್ ಶಾ ಇರ್ಬೋದು ಅಥವಾ bjp ಯ ಯಡಿಯೂರಪ್ಪನವ್ರು ಇರ್ಬೋದು, ಎಲ್ಲರೂ ಕೂಡ ಆರ್ ಎಸ್ ಎಸ್ ನ ಹಿನ್ನೆಲೆ ಹಿನ್ನೆಲೆ ಇರೋರೆ. ಹಾಗಾಗಿ ಈಗ ಉಪರಾಷ್ಟ್ರಪತಿ ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾ ಇರುವಂತವ್ರು ಕೂಡ ಆರ್ ಎಸ್ ಎಸ್ ಹಿನ್ನೆಲೆಯವರೇ. ಅಂದ್ರೆ bjp ಏನು ಅಭ್ಯರ್ಥಿ ಮಾಡಿದೆ ಎನ್ ಡಿ ಎ ಅಲ್ಲಿ ಸಿ ಪಿ ರಾಧಾಕೃಷ್ಣನ್ ಅವರು ಕೂಡ ಆರ್ ಎಸ್ ಎಸ್ ಹಿನ್ನೆಲೆ ಇರೋರೆ. ಹಾಗಾಗಿ ಆರ್ ಎಸ್ ಎಸ್ bjp ಯನ್ನ ಗಟ್ಟಿ ಮಾಡ್ತಾ ಇದೆ. ಮಹಾರಾಷ್ಟ್ರ ಗೆಲುವಿಗೆ ಕಾರಣ ಆಗಿದೆ, ಹರಿಯಾಣದಲ್ಲಿ ಗೆಲುವಿಗೆ ಕಾರಣ ಆಗಿದೆ, ದೆಹಲಿಯಲ್ಲಿ ಗೆಲುವಿಗೆ ಕಾರಣ ಆಗಿದೆ. ಮುಂದಿನ ಚುನಾವಣೆ ಬಿಹಾರದಲ್ಲಿ ಕೂಡ ಆರ್ ಎಸ್ ಎಸ್ ಕಣಕ್ಕಿಳಿದ್ರೆ bjp ಯದ್ದೇ ಗೆಲುವು ಅನ್ನೋದ್ರಲ್ಲಿ ಅನುಮಾನ ಬೇಡ. ಯಾಕೆಂದ್ರೆ ಆರ್ ಎಸ್ ಎಸ್ ಅಷ್ಟು ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಬೇರೂರಿದೆ. ಜಗತ್ತಿನ ಅತ್ಯಂತ ದೊಡ್ಡ ಸಂಘಟನೆ ಅನ್ನೋದನ್ನ ಮರೆಯೋ ಹಾಗಿಲ್ಲ ಆರ್ ಎಸ್ ಎಸ್. ಜಗತ್ತಿನ ಅತ್ಯಂತ ದೊಡ್ಡ ಸಂಘಟನೆ, ಅತ್ಯಂತ ಹೆಚ್ಚು ಸದಸ್ಯರನ್ನ ಹೊಂದಿರುವಂತಹ ಸಂಘಟನೆ, ಜಗತ್ತಲ್ಲಿ ಅತ್ಯಂತ ಹೆಚ್ಚು ರಾಷ್ಟ್ರಗಳಲ್ಲಿ ಕೂಡ ಇರುವಂತಹ ಸಂಘಟನೆ. ಹಾಗಾಗಿ ಆರ್ ಎಸ್ ಎಸ್ ಅನ್ನ ಕಂಡ್ರೆ ಕೆಂಡ ಕಾರ್ತಾರೆ ಪ್ರಿಯಾಂಕ್ ಖರ್ಗೆ ತರದವರು. ಯಾಕಂದ್ರೆ ಅವರಿಗೆ ಗೊತ್ತು ಆರ್ ಎಸ್ ಎಸ್ ಬಂದ್ರೆ ಅಲ್ಲಿ ಸೋಲು ಖಚಿತ ಅಂತ.
ಮುಂದಿನ ಬಾರಿ ಚಿತ್ತಾಪುರದಲ್ಲಿ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಮಾಡಿರುವಂಥ ಘನ ಕಾರ್ಯಗಳನ್ನು ನೋಡಿದರೆ, ಅಲ್ಲಿನ ರಸ್ತೆಗಳನ್ನು, ಅಲ್ಲಿನ ಅವ್ಯವಸ್ಥೆಗಳನ್ನು ನೋಡಿದರೆ, ಅಲ್ಲಿ ಆರ್ ಎಸ್ ಎಸ್ ಕಣಕ್ಕಿಳಿದ್ರೆ ಅಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಗೆಲ್ಲೋದು ಕಷ್ಟ ಇದೆ. ಒಟ್ಟಾರೆ ಕಾಂಗ್ರೆಸ್ನಲ್ಲಿ ಆರ್ ಎಸ್ ಎಸ್ನ ಬಿರುಗಾಳಿ. ಈಗ d k shivakumar ಹಾಡಿದ್ದಾಯ್ತು ವಿಧಾನಸೌಧದಲ್ಲಿ ನಮಸ್ತೆ ಸದಾವತ್ಸಲೆ ಅನ್ನುವಂಥ ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆಯನ್ನು. ಅದಾದ್ಮೇಲೆ ಕೆ ಎಚ್ ರಂಗನಾಥ್ ಅವರ ಸಂಬಂಧಿಗಳು, ಕುಣಿಗಲ್ ಶಾಸಕರು ಅವರು ಹಾಡಿದ್ದಾಯ್ತು. ಕಾಂಗ್ರೆಸ್ನ ಒಳಗೆ ಈಗ satish jarakiholi ಹೇಳ್ತಾ ಇದ್ದಾರೆ, ಆರ್ ಎಸ್ ಎಸ್ನ ಪ್ರಾರ್ಥನೆ ಹಾಡಿದ್ರೆ ಸಿ ಎಂ ಮಾಡ್ತಾರೆ ಅಂದ್ರೆ ನಾನು ಹಾಡ್ತೀನಿ ಅಂತ. ಇದು ಕಾಂಗ್ರೆಸ್ನ ಒಳಗೇನೆ ಏನಪ್ಪಾ ಇದು, ನಮ್ಮದೇ ಒಂದು ಸೇವಾದಳ ಇದೆ ಕಾಂಗ್ರೆಸ್ಸಲ್ಲಿ, ಅದ್ರ ಬಗ್ಗೆ ಯಾರು ಮಾತಾಡೋರಿಲ್ಲ. ಆದ್ರೆ bjp ಯನ್ನ ಕಟ್ಟಿ ಬೆಳೆಸಿದಂಥ ಆರ್ ಎಸ್ ಎಸ್ ಬಗ್ಗೆ ಎಲ್ಲರೂ ಒಲವು ತೋರಿಸ್ತಾ ಇದಾರಲ್ಲ, d k shivakumar ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ? ಮೋದಿ ಬಂದ್ರೆ ಅವ್ರ ಜೊತೆ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತಾರೆ, ಆಮೇಲೆ ನೋಡಿದ್ರೆ ಬೆಂಗಳೂರು ಅಭಿವೃದ್ಧಿ ಬಗ್ಗೆ ಮಾತಾಡಿದೆ ಅಂತಾರೆ, ಆಮೇಲೆ ಆರ್ ಎಸ್ ಎಸ್ ಗೀತೆ ಹಾಡ್ತಾರೆ. ಇದೆಲ್ಲ ಬೇಕಾ ಕಾಂಗ್ರೆಸ್ನೊಳಗೆ? ಇದು ಬಿರುಕು ಮೂಡಿಸುವಂಥದ್ದಲ್ವಾ ಅನ್ನುವಂಥದ್ದು ಒಂದಷ್ಟು ಚರ್ಚೆಗಳು ಕಾಂಗ್ರೆಸ್ನೊಳಗೆ. ಆದರೆ mallikarjun kharge ಇದಕ್ಕೊಂದು ಖಡಕ್ ಸಂದೇಶನ ಕೊಡ್ಬೋದು ಅನ್ಸುತ್ತೆ d k shivakumar ಅವ್ರಿಗೂ. ಯಾಕಂದ್ರೆ mallikarjun kharge ತೀವ್ರವಾಗಿ ವಿರೋಧಿಸ್ತಾರೆ ಆರ್ ಎಸ್ ಎಸ್ ಅನ್ನ, ಹಾಗೇನೆ ಅದರ ಬಗ್ಗೆ ಕಟು ಟೀಕೆಗಳನ್ನ ಮಾಡ್ತಾರೆ. ಹಾಗಾಗಿ ಅವರೊಂದು ಎಚ್ಚರಿಕೆ ಕೊಡ್ಬೋದು ಅನ್ಸುತ್ತೆ d k shivakumar ಅವರೇ, ಈ ರೀತಿ ಆರ್ ಎಸ್ ಎಸ್ ಪರವಾಗಿಲ್ಲ ಮಾತಾಡಬೇಡಿ, ಇದು ಕಾಂಗ್ರೆಸ್ಸಿಗೆ ಸೋಲ್ ತರುತ್ತೆ, ಅವಮಾನ ತರುತ್ತೆ. ಕಳೆದ ಮೂರ್ನಾಲ್ಕು ರಾಜ್ಯಗಳ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಇಂದನೇ ಕಾಂಗ್ರೆಸ್ ಸೋಲೋದಕ್ಕೆ ಕಾರಣ ಆಗಿದೆ. ಸೊ ಇದು ಮುಂದಿನ ದಿನಗಳಲ್ಲಿ ಏನಾದರೂ ಎ ಐ ಸಿ ಸಿ ಅಧ್ಯಕ್ಷರು ಖಡಕ್ ಒಂದು ಸೂಚನೆಯನ್ನು ಕೊಡ್ಬೋದು ಅಂತ ಕೂಡ ಅನ್ಸುತ್ತೆ, ಗೊತ್ತಿಲ್ಲ. ಆದರೆ ಇವೆಲ್ಲ ಬೆಳವಣಿಗೆಗಳು ಸೂಚಿಸ್ತಾ ಇರೋದು ಒಂದನ್ನೇ, ಅಕ್ಟೋಬರ್ ನವೆಂಬರ್ ಪವರ್ ಶೇರಿಂಗ್ಗೋಸ್ಕರನೇ ಇವೆಲ್ಲ ಮೇಲಾಟಗಳು ಶುರುವಾಗಿದೆಯಾ ಅಂತ.